ಶಿವಮೊಗ್ಗ ಶಿವಮೊಗ್ಗದ ಅನುಪಿನಕಟ್ಟೆಯ ಘನ ತ್ಯಾಜ್ಯ ವಸ್ತು ಪ್ರದೇಶಕ್ಕೆ ಉಪ ಲೋಕಾಯುಕ್ತರು ಭೇಟಿ. ಅಧಿಕಾರಿಗಳಿಗೆ ಫುಲ್ ತರಾಟೆ ತೆಗೆದುಕೊಂಡಿದ್ದಾರೆ ಕಣ್ರಿ. ಅಲ್ಲಿನ ಗಬ್ಬು ವಾಸನೆ, ದುರ್ನಾತ, ನೊಣಗಳು, ನಾಯಿಗಳು ಹಾಗೂ ಸೊಳ್ಳೆ ಕ್ರಿಮಿ ಕೀಟಗಳನ್ನು ಕಂಡು ಕೆಂಡಾಮಂಡಲವಾದ ಉಪ ಲೋಕಾಯುಕ್ತರು ಶಿವಮೊಗ್ಗದ ಅಧಿಕಾರಿಗಳಿಗೆ ಫುಲ್ ಲೆಫ್ಟ್ ರೈಟ್ ಕ್ಲಾಸ್ ತೆಗೆದುಕೊಂಡಂಥ ಘಟನೆ ನಿನ್ನೆ ನಡೆದಿದೆ ಕಣ್ರಿ. ಸುಮಾರು ಎರಡು ದಿನದಿಂದನೂ ಶಿವಮೊಗ್ಗದಲ್ಲೇ ಬೀಡು ಬಿಟ್ಟಿರುವ ಉಪ ಲೋಕಾಯುಕ್ತರು ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಂಥ ಸ್ಟೋರಿ ನೀವೀಗ ನೋಡಿ ಪ್ರಿಯ ವೀಕ್ಷಕರೇ.
ಉಳಿಯುತ್ತೆ, ಆ ಲ್ಯಾಂಡನ್ನು ಯುಟಿಲೈಸ್ ಮಾಡ್ಕೋಬೋದು. ಅವ್ರಿಗೂ ಕೂಡ, ಸುತ್ತಮುತ್ತ ಇರೋರ್ಗೂ ಕೂಡ. ಎಸ್ಪೆಷಲಿ ನಾನು ಹೋದ ಕಡೆ ಎಲ್ಲ ಏನು ಅವ್ರದ್ದು ಇದು ಅಂತಂದರೆ ವಾಸನೆ, ನೊಣ, ಸೊಳ್ಳೆ, ನಾಯಿಗಳ ಕಾಟ. ಸಾವಿರ ನಾಯಿ ಇದೆ ಅಂತಂದರೆ ಪಾಪ ಮಕ್ಕಳು ಬರೀ ಎಲ್ಲ ಓಡಾಡ್ತಿರ್ತಾರೆ, ಪ್ರಾಬ್ಲಮ್ ಆಗುತ್ತೆ. ಅದು ಒಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ.
ಎಂಟು ಗಂಟೆ ಮೇಲೆ ಓಡಾಡೋಕ್ಕಾಗಲ್ಲ ಸರ್.
ಹ್ಞೂ
ಎಂಟು ಗಂಟೆ ಮೇಲೆ ಫುಲ್ ರೋಡಲ್ಲೇ ಇರುತ್ತೆ ನಾಯಿಗಳೆಲ್ಲ.
ಹ್ಞೂ
ಅಷ್ಟೊಂದು ನಾಯಿಗಳಿರುತ್ತೆ. ಮತ್ತೆ ಹಂದಿ ಇತ್ತು, ಇವಾಗೆಲ್ಲ ತೆಗ್ದಿದ್ದೀವಿ ಅಂತಾರೆ.
ಹ್ಞೂ
ಇವಾಗ ಯಾವುದು ಕಾಣಿಸಿಲ್ಲ ಸದ್ಯಕ್ಕೆ.
ಹ್ಞೂ ಇವಾಗ ನೀವು ಬೋರ್ವೆಲ್ ಎಲ್ಲ ಇದೆಯಲ್ಲ, ಬೋರ್ವೆಲ್ ವಾಟರ್ ಎಲ್ಲ ಏನು ಕಂಟಾಮಿನೇಟ್ ಆಗಿಲ್ಲ?
ಹಾಂ ಸರ್. ವಾಟ್ರ್ ಇಲ್ಲಿ ಅಕ್ಕಪಕ್ಕದಲ್ಲಿ ಇದೆ. ಈ ಆ ಅದು ಇದೆಯಲ್ಲ ಸರ್, ಅದು ಅದು ಸುಮ್ಮನೆ ನೆಲದ ಮೇಲೆ ಹಾಕಿರೋದು ಕಸ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಟ್ವೆಲ್ ಇಯರ್, ಅದು ಹನ್ನೆರಡು ವರ್ಷದಿಂದ ಹಂಗೆ ಇದೆ ಅದು.
ಹ್ಞೂ
ಅದಷ್ಟು ನೆಲದ ಮೇಲೆ ಇದೆ ಅದು ಹಂಗೆ. ಅದಕ್ಕೆ ಯಾವುದೇ ಈ ಥರದ್ದು ಯಾವುದೇ ಪ್ರೊಸೆಸ್ ಮಾಡಿಲ್ಲ ಹನ್ನೆರಡು ವರ್ಷದಿಂದ ಅದು ಹಂಗೆ.
ಹ್ಞೂ ಅಲ್ಲ, ಅದು ಕ್ರಮೇಣ ಮಾಡ್ತಾ ಇರ್ತಾರೆ ಈಗ.
ಅಂದ್ರೆ ಸರ್, ಏನಾಗಿದೆ ಅಂದ್ರೆ ಇಲ್ಲಿ ಸಿಕ್ಸ್ಟಿ ಯೂನಿಟ್ ಟನ್ಗೆ ಮಾತ್ರ ಯೂನಿಟ್ ಇರೋದು. But per day allow around hundred ಟನ್ಗಿಂತ ಜಾಸ್ತಿ ಕಸ ಬರ್ತಾ ಇದೆ. ಅಂದ್ರೆ ಅದು ಪ್ರತಿ ವರ್ಷ ಈಗ ಹೆಚ್ಚು ಒಂದು ಬೆಟ್ಟ ಥರ ಬೆಳೀತಾನೆ ಹೋಗ್ತಾ ಇದೆ.
ಅದನ್ನೇ ನಾನು ಅವ್ರಿಗೆ ಹೇಳ್ತಾ ಇರೋದು ಈಗ. ಅವ್ರು ಹೇಳ್ತಾರೆ ದಿನ ದಿನ ದಿನದ ಸಿಟಿ ಬೆಳೆಯುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟಿವ್ ಏನಾದ್ರು ಮಾಡ್ಕೋಬೇಕೀಗ.
ಅಂದ್ರೆ ಸರ್, ಈಗ ಇದು ಅವಧಿ ಕೂಡ ಮುಗಿತಾ ಬಂತು. ಈಗ ಆಲ್ರೆಡಿ ಸಿಟಿ ಕೂಡ ಇದು ಹತ್ರ ಬಂದಿರೋ ಕಾರಣಕ್ಕೆ ಆಲ್ಟರ್ನೇಟಿವ್ ಜಾಗ ಕೂಡ ನೋಡ್ಕೋಬೇಕಾಗಿದೆ ಪಾಲಿಕೆ.
ಹ್ಞೂ
ಬಟ್ ಇನ್ನೂ ಕೂಡ ಅದ್ರ ಪ್ರೊಸೆಸ್ ಏನು ಮಾಡಿಲ್ಲ ಅವ್ರು, ಹಾಗೆ ಇದ್ದಾರೆ.
ಹ್ಞೂ
ಆಮೇಲೆ ಮಳೆಗಾಲದಲ್ಲಿ ಈ ನೀರೇನಿದೆ, ಈ ನೀರು ಬಂದ ತಕ್ಷಣ ಈ ಪಕ್ಕದಲ್ಲೇ ಬಾರಿ ಹಳ್ಳ ಅಂತ ಇದೆ.
ತೋಟದ ಮೇಲೆ ಹೋಗ್ಬಿಡುತ್ತೆ ಸರ್ ಅದು.
ಈ ನೀರು ಪೂರ್ತಿ ಔಟ್ ಇಲ್ಲಿ ಅದನ್ನ ಕೆರೆಗೆ ಮಾಡಿ ಕೆರೆಗೆ ರೀಫಿಲ್ ಬಿಡ್ಬೇಕು ಆ ನೀರನ್ನ, ವೇಸ್ಟ್ ವಾಟರ್ನ.
ಹ್ಞೂ
ಬಟ್ ಅದೇನಾಗ್ತಿದೆ, ಹಳ್ಳ ಇಲ್ಲಿ ಪಕ್ಕದಲ್ಲೇ ಹಳ್ಳ ಇದೆ ಹಂಡ್ರೆಡ್ ಮೀಟ್ರಲ್ಲಿ. ಆ ಹಳ್ಳಕ್ಕೆ ಹೋಗಿ ಸೇರ್ಕೊಂಡು ಮತ್ತೆ ರಿವರ್ ಟುವರ್ಡ್ಸ್ ತುಂಗಾ ಕಡೆ ಹೋಗ್ತಾ ಇದೆ ಮತ್ತೆ ಬಾರೆ ಬಾರೆ ಹಳ್ಳ ಅಂತ.
ಹ್ಞೂ ಹ್ಞೂ ಸರ್, ಒಂದು ಒಂದು ನಾನು ಹೇಳೋದು ಒಂದು ಸೈಂಟಿಫಿಕ್ ಸ್ಟಡಿ ಮಾಡಿಸಿ ಸರ್.
Yes sir, yes sir,
ಹಾಂ, scientific study ಮಾಡಿಸಿ. You collect the problems of all the surrounding people, ಏನು ಮಾಡ್ಬೋದು ಅಂತಂದು you find out some solutions for that.
Yes.
ಅವ್ರಿಗೂ ತೊಂದರೆ ಆಗಬಾರ್ದು. ಅದು ಹ್ಯೂಜ್ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅಂತಂದ್ರೆ let the government take its own policy decision.
yes sir.
You propose for that better. ಈ ಕಡೆ ಪಕ್ಕದ ಲೆಗಸಿ ವೇಸ್ಟ್.
ಹಾಂ ಸರ್, ಇದು ಪ್ರೋಸೆಸ್ ಮಾಡ್ತಾ ಇರೋ ಪ್ಲಾಂಟ್ ಪಕ್ಕ ಇರೋದು, ಪ್ರೋಸೆಸ್ ಆಗ್ತಾ ಇರೋದು sir.
ಹಾಂ, ಪ್ಲಾಂಟ್ ಪಕ್ಕ ಇರೋದು.
This is legacy waste.
ಹಾಂ, ಇದೆಲ್ಲ ಒಣಗಿದೆಯಲ್ಲ, ಅದೇ ಡ್ರೈ ಆಗಿ.
Yes sir, yes.
ಇದು ನಿಮ್ಮ ಇದು ಲೀಚೆಟ್ ಟ್ಯಾಂಕ?
ಇಲ್ಲ ಸರ್, ಲೀಚೇಟ್ ಟ್ಯಾಂಕ್
ಇಲ್ಲ ಸರ್, ಇದು ಸೆಕ್ಯೂರ್ಡ್ ಲ್ಯಾಂಡ್ ಫಿಲ್ ಸೈಟ್ ಸರ್. ಇದು
ಇನ್ನೊಂದು ಫಿಫ್ತ್ ಒನ್ ಸರ್.
ಇದಕ್ಕೆ ಮುಚ್ತೀರಾ?
ಫೋರ್ತ್ ಕಂಪ್ಲೀಟ್ ಅಲ್ಲಿ ತನಕ ಆಗಿದೆ ಸರ್.
ಇದನ್ನೆಲ್ಲ ಮುಚ್ತೀರಾ?
ಅಲ್ಲ ಸರ್, ಇದು ವೇಸ್ಟ್ ಎಲ್ಲ ಇದ್ರಲ್ಲಿ ಫಿಲ್ ಎಲ್ಲ ಆಗಾದ್ಮೇಲೆ ನಂತರ that will be cap.
Layer wise Geo capping.
ಆಮೇಲೆ ಅದ್ರ ಮೇಲೆ ಏನು ನೀವು ಇದನ್ನ ಗಿಡ ಗಿಡ ಮರ ಹಾಕಿ
ಹಾಂ ಸರ್, ಜಿಯೋ ಕ್ಯಾಪಿಂಗ್
ಹಾ, ಹೌದು ಸರ್.
ಬೆಳಿಬೋದಲ್ಲ?
ಮಾಡಿ ವೆಜಿಟೇಷನ್ ಮಾಡಿ ಪಾರ್ಕ್ ಆಗಿ ಕನ್ವರ್ಟ್ ಮಾಡ್ಬೋದು.
ಅದನ್ನೇ ಜಿಯೋ ಕ್ಯಾಪಿಂಗ್ ಅಂತ. ಲೀಚೆಟ್ಸು ಯೂಶಲಿ ಸರ್, ಒಂದು ಟನ್ನಷ್ಟು ಸಾಲಿಡ್ ವೇಸ್ಟಿಗೆ ಮ್ಯಾಕ್ಸಿಮಮ್.
ನೀವು ಎಷ್ಟು ಓಪನ್ ಸ್ಪೇಸ್ ಬೇಕಾಗುತ್ತೆ? ನೀವು ಫಿಲಪ್ ಮಾಡ್ತಾ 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 ಹೋದ್ರೆ ಎಷ್ಟು ಅದು. ಅದಕ್ಕೆ ಇದಕ್ಕೆ ಇದನ್ನು ಕೂಡ ಯುಟಿಲೈಸೇಷನ್ ಮಾಡೋದಕ್ಕೆ ಅದೇನೋ ಮಾಡಿದಾರಂತ ಈಗ.
ಸರ್, ವೇಸ್ಟ್ ಎನರ್ಜಿ ಅದೇ ಐದರ್ ಗ್ಯಾಸ್ ಗ್ಯಾಸ್ ಫಾರ್ಮ್ ಮಾಡ್ಬೋದು ಸರ್, ಇಲ್ಲ ಇನ್ಸಿನರೇಟ್ ಮಾಡ್ಬೋದು sir.
ವೇಸ್ಟ್ ಎನರ್ಜಿ, ಹಾಂ, ಕರೆಕ್ಟ್.
That will require a separate plant, sir.
ಹಾಂ,
It will require.
ಒಂದ್ ಸಬ್ಮಿಷನ್ ಸರ್, ಅದಕ್ಕೆ minimum six hundred T P D minimum waste ಬೇಕು ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, that is that is beneficial to the ಇಡೀ ನೀವು ಇದಕ್ಕೆ ಗ್ಯಾಸ್ ಕೊಡ್ಬೋದು, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಪೂರ್ತಿ ಗ್ಯಾಸ್ ಕೊಡ್ಬೋದು.
Sir, ಫೀಸಿಬಿಲಿಟಿ ಇರಲ್ಲ ಸರ್ ಅಷ್ಟು ಇದು ನಾವು ಅನ್ಕೊಂಡಷ್ಟು ಫೀಸಿಬಿಲಿಟಿ ಇರಲ್ಲ ಸರ್.
ಪವರ್ಫುಲ್ ಇರಲ್ಲ. ಹಾಂ.
ನೀವು ಮೇಡಮ್ ಈಗ ವೇಸ್ಟ್ ಟು ಟನ್ ಮಾಡ್ಬೇಕಂದ್ರೆ six hundred ನೋಡಿ sir, minimum six hundred ಇದ್ರೆ practical ಆಗುತ್ತೆ sir.
Six hundred ton T P D so minimum every day ನಾವು ಅವರಿಗೆ ಕಸ ಫೀಡ್ ಮಾಡಬೇಕು ಸರ್. ನಮ್ಮಲ್ಲಿ ಜನರೇಟ್ ಆಗ್ತಿರೋದೇ ಟೂ ಹಂಡ್ರೆಡ್ something
ಸರ್, ಅಂದ್ರೆ private investment would be better sir. ಅವ್ರು ಬರ್ಬೇಕಂದ್ರೂ ಅವರಿಗೆ ರಿಕ್ವೈರ್ಡ್ ಈ ಈ ಸೆಗ್ರಿಗೇಟೆಡ್ ಇಷ್ಟು ಪರ್ಸೆಂಟೇಜ್ ವೆಟ್ ವೇಸ್ಟು ಇದು ಸೆಪ್ರೇಟ್ ಆಗಿ ಕೊಡ್ಬೇಕು ಸರ್.
ನಾವು.
ಹ್ಞೂ ಹ್ಞೂ
ಆಮೇಲೆ ಇಷ್ಟು ಕ್ವಾಂಟಿಟಿ ಕೊಡ್ಬೇಕು ಸರ್. ಅದು ಪ್ರಾಕ್ಟಿಕಲ್ ಆಗೋದು ಕಷ್ಟ ಆಗುತ್ತೆ
ಇಲ್ಲಿ ಲೋಕಲ್ನವ್ರು ಯಾರು ಇಲ್ವಾ?
ಸರ್. ಮೋಸ್ಟ್ಲಿ ಆ ಟೆಕ್ ಅಷ್ಟು ಇನ್ವೆಸ್ಟ್ ಇದು ಬರೋದು ಡೌಟ್ ಸರ್.
ಅಲ್ಲ, ಈ ನಿಮ್ಗೆ ಏನಾದ್ರು ಕಂಪ್ಲೇಂಟ್ಸ್ ಬಂದಿದೆಯಾ? ಈಗ ಸುತ್ತಮುತ್ತ ಇರ್ತಾರಲ್ಲ, ಇದ್ರದ್ದು ವಾಸನೆ, ನೊಣ, ಸೊಳ್ಳೆ,
ಅದು ರೋಡ್ ಹೇಳ್ತಾರೆ ಸರ್, ಅವರು ರೋಡ್ದು ಬರೋ ರೋಡ್.
ಅದು ಆ ಥರದ್ದು ಏನಾದ್ರು ನಿಮಗೆ ಕಂಪ್ಲೇಂಟ್ಸ್ ಏನಾದ್ರು ಇದೆಯಾ ಅದನ್ನ? ಹಾಂ, ಏನು ತೊಂದರೆ ಏನು ಇದೆಯೇನಪ್ಪ ಇದರಿಂದ? ಇವಾಗ ನೀವು ರೈತನ, ಸುತ್ತಮುತ್ತ ಎಲ್ಲ ಜಮೀನುಗಳಿವೆ, ಮನೆಗಳು ಕಟ್ಕೊಂಡಿರ್ತೀರ, ಇದರಿಂದ ಏನೇನು ತೊಂದರೆಗಳಾಗತ್ತಾ ನಿಮಗೆ ಅಂತ?
ಬಕೆಟ್ ಐತೆ, ಬಕೆಟ್ ಮಾಡಿ ಕೊಡ್ತಾರೆ.
ಅಲ್ಲ, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಹಾ,
ಎಷ್ಟು ಜನ ಕೆಲಸ ಮಾಡ್ತಾರೆ?
ಏನಪ್ಪ,
ಓ ಶಿವು, ನೀ ಇದೆಯಾ?
ಎಲ್ಲಿ ನಿನ್ನೆ ಪತ್ತೆ ಇಲ್ಲ?
ನಿನ್ನೆ ಇರಲಿಲ್ಲ. ಅರ್ಧ ಪ್ಲಾಸ್ಟಿಕ್ ಇದೆ ಶಿವು.
ಹ್ಮ್ ಇಲ್ಲಿ ನೋಡ, ಅಲ್ಲಿ ಗುಡ್ಡ ಹಾಕಿ ಹಾಕಿ.
ಹಾಂ.
ಅಲ್ಲಿ ನೋಡಲ್ಲಿ, ಅದೇನ್ ಬೆಟ್ಟ ಅಂತ ಮಾಡಿದ್ ನೀನು
<laughs>
ಈ ತೋಟದಲ್ಲಿ ಏನೋ ಗುರು.
ತುಂಬಾ ಅಕ್ಯುಮುಲೇಟ್ ಆಗುತ್ತೆ.
ಸರ್, ಈಗ ಒಂದ್ಸತಿ ಇವ್ರು ಡಂಪ್ ಮಾಡಿದ್ಮೇಲೆ ಒಂದು ಆಲ್ಮೋಸ್ಟ್ ಒಂದು ಮಂತ್ ಮೇಲೆ more than thirty to forty percent evaporate ಆಗುತ್ತೆ. ಏನು ವೆಟ್ ವೇಸ್ಟ್ ಇದೆ, that gets evaporated, some gets absorb sir.
ಅಲ್ಲ,
And ಅದ್ರ ಬಿಟ್ಟು ಅಸ್ಥಿಗಳು
ಲಿಚೆಟ್ ಟ್ಯಾಂಕ್ ಎಲ್ಲಿದೆ?
ಸರಿ.
ನಾವು ಅಲ್ಲಿ ಡಿಸೆಂಟ್ರಲೈಸ್ ಮಾಡಿ ಡೆಕೋಸ್ ಮಾಡ್ತಾ ಇದ್ದೀವಿ.
ಟೂ ಮಂತ್ಸ್
ಡ್ರೈ.
Corporation land. ಇದು ಪ್ರೈವೇಟ್ ಜಮೀನು ಪ್ರಿವೆಂಟ್
ಪ್ಲೇಸ್ ಅಂತ ನಮಗೆ ರೈನಿ ಸೀಸನ್
ಪರ್ಚೇಸ್ ಲ್ಯಾಂಡ್
ಇದು ಪಂಚಾಯತಿ ಏರಿಯಾ ಬರುತ್ತೆ ಸರ್.
ಅದೇ ಅದೇ.
ಅದು ಕುರ್ಗಾ ಗ್ರಾಮ ಪಂಚಾಯತಿ, ಅದರಲ್ಲಿ
ಅಲ್ಲ, ಇದು ಪರ್ಚೇಸ್ ಮಾಡಿದ್ದ?
ಪರ್ಚೇಸ್.
ಅದು ಅದು ಲ್ಯಾಂಡ್ ಫಿಲ್ ಸರ್.